ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತೇನಪ್ಪ ಎಲ್ರು ಜೋಶಾಗಿದ್ದಾರೆ, ಎಲ್ಲ ಹಿಂಗ್ ನಿಂತ್ಬಿಟ್ಟಿದ್ದಾರೆ ಕಲರ್ ಕಲರ್ ಡ್ರೆಸ್ ಹಾಕೊಂಡು ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮ ಕ್ಲಾಸಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಆಚರಿಸಿದ್ವಿ. ಅದ್ರ ಪ್ರಯುಕ್ತ ನಾವು ಗೇಮ್ಸ್ ಆಡ್ಸಿದ್ವಿ. ಯಾವ ಗೇಮು? ಸ್ವಲ್ಪ ನಾವ್ ಹಿಂದಕ್ಕೆ ಹೋಗೋಣ, ಹಳೆ ನೆನಪೆಲ್ಲ ಮಾಡ್ಕೊಳ್ಳೋಣವಾ? ಎಸ್, ಯಾವ್ದು ಆಡ್ಸನ್ರ? ಕೆರೆ ದಡ. ಎಸ್, ಎಲ್ಲ ಆಡಿದ್ರಿ ಅಲ್ವಾ ನೀವುಗಳು? ಹಾ, ಎಸ್ ಎಸ್ ಅಂತ ಅಲ್ಲೂ ಅಂತ ಇದಾರೆ, ನೀವು ಕೂಡ ಅಂತಿದ್ದೀರಾ. ಓಕೆ, ಎಲ್ಲ ರೂಲ್ಸ್ ಎಲ್ಲ ಗೊತ್ತಿದೆಯಲ್ವಾ? ಕೆರೆ ಅಂದ್ರೆ ಏನ್ ಮಾಡ್ಬೇಕು? ದಡ ಅಂದ್ರೆ ಹಿಂದಕ್ಕೆ ಹೋಗ್ಬೇಕು. ಓಕೆ, ನಾವ್ ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. ಎಲ್ಲ ರೆಡಿ ಆಗಿದ್ದಾರೆ? ಸ್ಟಾರ್ಟ್ ಮಾಡ್ಲಾ? ಜೋಶ ಇಲ್ಲಪ್ಪ. Okay, done. Start ಮಾಡೋಣ. 1, 2, 3, ಸ್ಟಾರ್ಟ್. ದಡ. ಓಕೆ, ಇದೊಂದ್ಸಲ ಎಕ್ಸ್ಕ್ಯೂಸ್. ಅಲ್ಲ, ಹಿಂದಕ್ಕೆ ಇದಕ್ಕೆ ಗದಿಯನ್ನ ಚೇರ್ ಇದ್ರೆ ಹಿಂದಕ್ಕೆ ಇಟ್ಬಿಡಿ. ಓಕೆ, ನೆಕ್ಸ್ಟ್ ಇದೊಂದ್ಸಲ ಎಕ್ಸ್ಕ್ಯೂಸ್ ಕೊಡೋಣ. ಓಕೆನಾ? ನಾನು ಹೇಳೋದು ಗಮನಿಸ್ತಾ ಇರಿ. ಇವಾಗ ನೀವೆಲ್ಲ ದಡದಲ್ಲಿದ್ದೀರಾ. ಕ್ಯಾಮ್ರಾ ಆನ್ ಆಗಿರ್ಲಿ.
ಕ್ಯಾಮ್ರಾ ಆನ್ ಅಲ್ಲ ಇದೆ.
ನೀವೆಲ್ಲ ಇವಾಗ ದಡದಲ್ಲಿದ್ದೀರಾ. ನಾನು ಯಾವ್ದು ಹೇಳ್ತೀನಿ ಗಮನಿಸ್ಬೇಕು, ಮಾಡ್ಬೇಕು. ಕೆರೆ, ದಡ, ಕೆರೆ, ದಡ, ಕೆರೆ, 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 ದಡ, ದಡ.
ಔಟ್.
ಓಕೆ, ನೆಕ್ಸ್ಟ್ ಈಗ ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ಈಗ ಜಂಪ್ ಮಾಡಿ ನೀರೊಳಗೆ ಈಜಾಡಕ್ ಬರ್ಬೇಕು ಈ ಕೆರೆಗೆ. ಕೆರೆ, ಕೆರೆ, ದಡ, ದಡ, ಕೆರೆ, ದಡ, ಕೆರೆ, ದಡ, ದಡ. ಓಕೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ದಡ, ದಡ, ಕೆರೆ, ಕೆರೆ. Out, out, out. ಎಷ್ಟು ಮೂಲ ಮಾಡಂಗಿಲ್ಲ. ಮೂಲ ಮಾಡಂಗಿಲ್ಲ. ಓಕೆ, ಇವಾಗ ಒಬ್ಬರನ್ನ ಈ ಕಡೆ ಕಳ್ಸೋಣ, ಯಾಕಂದ್ರೆ ಬ್ಯಾಲೆನ್ಸ್ ಕಮ್ಮಿ ಇತ್ತಲ್ವಾ? ನೀನ್ ಬರ ಈ ಕಡೆ. 5 ನಿಮಿಷ. ಈಗ ಎಲ್ಲಿದ್ದೀರಾ ಎಲ್ಲ? ಕೆರೆಯಲ್ಲಿ ಈಜೊಡಿತಾ ಇದ್ದೀರಾ. ಈಗ ಏನ್ ಮಾಡ್ಬೇಕು? ಮತ್ತೆ ಕೆರೆಗೆ ಕಳಿಸ್ಬೇಕಾ, ದಡಕ್ಕೆ ಕಳಿಸ್ಬೇಕಾ? ಓಕೆ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ದಡ.
ಓಕೆ, ಕೆರೆ, ದಡ, ದಡ. ಓಕೆ, ನೆಕ್ಸ್ಟ್ ಮುಂದೆ ಬನ್ನಿ. ಈಗ ಎಲ್ಲಿದ್ದೀರಾ ಎಲ್ಲ? ಹಾ, ಈಗ ಕೆರೆಗೆ ಹೋಗ್ಬೇಕು ಈಜೊಡೆಯಕ್ಕೆ. ಸ್ಟಾರ್ಟ್. ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ದಡ, ಕೆರೆ, ಕೆರೆ. ಹಾ, ಒಂದ್ ಮೂವ್ ಆಯ್ತು. ಓಕೆ, ನೆಕ್ಸ್ಟ್. ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ಕೆರೆ, ದಡ, ದಡ. ಎರಡು ಆಯ್ತು. ಯಾವ್ದ್ರಲ್ಲಿದ್ದೀರಾ ಇವಾಗ? ಇವಾಗ ಈಜೊಡೆ ಒಳಗೆ ಬರ್ಬೇಕು. ಓಕೆ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ಕೆರೆ, ದಡ, ದಡ. ಓಕೆ, ಇಲ್ಲಿ ಹೋಗಿ ಬಾ, ಈ ಕಡೆ ಬಾ, ಒಂದು ಈ ಕಡೆ ಬನ್ನಿ. ವಿನ್ನು, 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 ಒಬ್ಬರಿಗೆ ವಿನ್ನು, ಒಬ್ಬರಿಗೆ ಒಂದು. ಓಕೆ, ಒಬ್ಬರಿಗೆ ವಿನ್ನು. ಇರ್ಲಿ. ಅಲ್ಲಲ್ಲ, ಒಬ್ರು ಒಬ್ರು. ಹಾ, ಸ್ಟಾರ್ಟ್ ಮಾಡೋಣ. ಕೆರೆ, ದಡ, ದಡ, ಕೆರೆ, ದಡ, ಕೆರೆ, ಕೆರೆ, ಕೆರೆ. <laughs> ಓಕೆ, ದಡ, ಕೆರೆ, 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 ದಡ, ದಡ. ಇನ್ನೊಂಚೂರು ಹತ್ರ ಬನ್ನಿ. ಓಕೆ, ನೆಕ್ಸ್ಟ್. ದಡ, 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 ಕೆರೆ, ದಡ, ಕೆರೆ, ಕೆರೆ, ಕೆರೆ. ಓಕೆ, ದಡ, ದಡ, ಕೆರೆ, ಕೆರೆ, ದಡ, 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 ಕೆರೆ, ದಡ, ಕೆರೆ, ದಡ, ಕೆರೆ, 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 ದಡ, ದಡ, ಕೆರೆ, ದಡ, ದಡ.
ನೆಕ್ಸ್ಟ್ ಕೆರೆ, ಕೆರೆ, ದಡ, ಕೆರೆ, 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 ದಡ, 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 ಕೆರೆ, ಕೆರೆ, ದಡ, ದಡ, ಕೆರೆ. ಇಂಪಾರ್ಟೆಂಟು. ಈ ಸಲ ನೆಕ್ಸ್ಟ್ ಸರ್ಟಿಫಿಕೇಟ್ ಕೊಡೋ ಪ್ರೋಗ್ರಾಮ್ದಲ್ಲಿ ಅವ್ರಿಗೆ ಒಂದು ಗಿಫ್ಟ್ ಇರುತ್ತೆ. ನಾನ್ ಪ್ರತಿ ಸಲ ಸುಮ್ ಸುಮ್ನೆ ಗೇಮ್ ಆಡ್ಸಲ್ಲ, ಎಲ್ಲದ್ರಲ್ಲೂ ಇರುತ್ತೆ. ಓಕೆ, ಇದು ಮುಗಿದ್ಮೇಲೆ ಫಿಸಿಕಲ್ ಚೇರ್ ಇರುತ್ತೆ. ನೆಕ್ಸ್ಟ್ ಕೆರೆ, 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 ದಡ, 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 ಬೇಗ ಆಡ್ರೋ. ಕೆರೆ, ಕೆರೆ.
ಅವಾಗ್ಲೇ ಆಟನೇ ಆಡಲ್ಲ ಅಂತ ಹೊರಟಿದ್ದೆ.
ಓ, ಇಲ್ಲ. ಇವ್ರು ನಿಂತು ನಿಂತು ತಲೆ ಸುತ್ತಬೇಕೀಗ. ಕೆರೆ, ಈ ಕಡೆಗೆ ಬರ್ರಿ ಈಗ. ಅಲ್ವಾ? ಕೆರೆ. ನಾವು ಸುಮ್ಮನೆ ಗೇಮ್ಸ್ ಆಡ್ಸಲ್ಲ. ದಡ.
ಮನು ಪಾಪ ನೋಡ್ಕೋತೈತೆ.
ಕೆರೆ, ದಡ, ಕೆರೆ, ಕೆರೆ. ಆ! ಇವ್ರೊಬ್ರೇ ಎಲ್ಲಿದ್ರಿ ಅಲ್ಲ? Very good.